ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿನ ದಿನ ಕರೆಕ್ಟಾಗಿ ಹದಿನೆಂಟು ದಿನ ಆಗಿದೆ. ನೇಂದ್ರ ಬಾಳೆ ಹಾಕಿ ವೀಕ್ಷಕರೇ, ಹನ್ನೊಂದು ಎಕರೆ ಪ್ಲಾಟು, ಏಲಕ್ಕಿ, ನೇಂದ್ರ, ಜಿ ನೈನ್, ತರಕಾರಿ, ಕಬ್ಬು, ಪಪ್ಪಾಯ ಇವತ್ತು ಹಾಕೋಕ್ಕಾಗಲಿಲ್ಲ ಈ ಸತಿ. ಯಾಕಂದರೆ ಅದು ಪಂದ್ರ ನಂಬರ್ ಹೇಳಿದ್ರಿ, ಸಸಿ ಚೆನ್ನಾಗಿಲ್ಲ ಅಂತ ಅದು ಕ್ಯಾನ್ಸಲ್ ಮಾಡಿದ್ರಿ. ಇವಾಗ ತಿರ್ಗಾ ಹಾಕಿದ್ರೆ ಚಳಿಗಾಲದಲ್ಲಿ ಸರಿಗೆ ಬರೋಲ್ಲ ಅಂತ ಇವಾಗ ನೆಕ್ಸ್ಟ್ ಇಯರ್ಗೆ ನಾವು ಪ್ಲ್ಯಾನ್ ಮಾಡಿದ್ದೀರಿ. ಸೊ ಇವಾಗ ವೀಕ್ಷಕರೇ ಫಸ್ಟ್ ಕ್ಲಾಸಾಗಿ ಬಂದಿದೆ ಹದಿನೆಂಟು ದಿನ ನೇಂದ್ರ ಬಾಳೆ. ಸೊ ನೀವೆಲ್ಲ ನೋಡಿದ್ದೀರಾ ನೇಂದ್ರ ಬಾಳೆ ಆ್ಯಪು, ಆ್ಯಪಲ್ಲಿ ಫಾಲೋ ಮಾಡ್ತಾ ಇರೋರಿಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ನಿಮಗೆ ಈ ವರ್ಷ. ಯಾಕಂದರೆ ಪಕ್ಕಾ pin to pin step by step ಮಾಡ್ತಾಯಿದ್ದೀರಾ. ಆ್ಯಪ್ ಇನ್ಸ್ಟಾಲ್ ಮಾಡದೇ ಇರೋರು, ಯೂಟ್ಯೂಬ್ ನೋಡ್ತಾ ಇರೋರು, ಇನ್ಸ್ಟಾಗ್ರಾಮ್ ನೋಡ್ತಾ ಇರೋರು, First Earth ಅಂತ ನೀವು ಪ್ಲೇಸ್ಟೋರಲ್ಲಿ ಹೋದರೆ ಆ್ಯಪ್ ಇನ್ಸ್ಟಾಲ್ ಮಾಡಿದ್ರೆ ಮುನ್ನೂರ ಅರವತ್ತೈದು ದಿನವೂ ಎವ್ರಿ ಟೆನ್ ಡೇಸ್ ಏನೇನು ಗಿಡ ಏನಾಗ್ತಾಯಿದೆ, ಹುಳ ಬಂದರೆ ಏನಾಗ್ತಾಯಿದೆ, ಎಲೆ ಮುಟ್ಟು ರೋಗ ಬಂದರೆ ಏನು ಮಾಡಬೇಕು, ನೂರ ಇಪ್ಪತ್ತೆಂಟು ರೋಗ ಎಲ್ಲದಕ್ಕೂ ಒಂದೇ ಮ್ಯಾಜಿಕ್. ನಮ್ಮ ಜೀವಾಣುಗಳು, ನಮ್ಮ ಒಂದು ಬಾಕ್ಸ್ ಏನು ಕೊಡ್ತೀರಿ, ಹದಿನೈದು ಬಾಟ್ಲು ಐನೂರು ಲೀಟ್ರ್ ಮಾಡಿಕೊಂಡು ಅದನ್ನೇ ಬುಡಕ್ಕೆ ಹಾಕೋದು, ಅದನ್ನೇ ಸ್ಪ್ರೇ ಮಾಡೋದು. ಈ ಜಗತ್ತಲ್ಲಿರೋಂಥ ಯಾವುದೇ ಕಾಯಿಲೆ ಬಂದರೂ ಹೋಗುತ್ತೆ, ಯಾವುದೇ ರೋಗ ಬಂದರೂ ಹೋಗುತ್ತೆ, ಎಲ್ಲದಕ್ಕೂ ಒಂದೇ. ಇದೇ ಬೆಸ್ಟ್ ಪಾರ್ಟ್ ವೀಕ್ಷಕರೇ. ಹತ್ತು ಗಿಡಕ್ಕೆ ಹತ್ತು ಬೇರೆ ಬೇರೆ ಥರ ಔಷಧಿ ಹೇಳ್ತಾರೆ. ಬೆಳಗ್ಗೆ ಒಂದು ಔಷಧಿ, ಸಾಯಂಕಾಲ ಒಂದು ಔಷಧಿ ಹೊಡೆದು ಹೊಡೆದು ಸಾಕಾಗಿರ್ತೀರ. ಮುನ್ನೂರ ಅರವತ್ತೈದು ದಿನ ಈ ಜಗತ್ತಲ್ಲಿ ಇರೋಂಥ ಎಲ್ಲ ಗಿಡಕ್ಕೂ ಒಂದೇ ಔಷಧಿ, ಒಂದೇ ಬುಡಕ್ಕೆ ಡ್ರೆಂಚಿಂಗು, ಒಂದೇ ಸ್ಪ್ರೇ. ಅದೇ ನಮ್ಮ ಸ್ಪೆಷಾಲಿಟಿ. ಬನ್ನಿ, ಇವಾಗ ನೋಡ್ತಾ ಇದ್ದೀರಾ ಅಲ್ಲಿ ಏಲಕ್ಕಿ ಕಾಣ್ತಾ ಇದೆ ನಿಮಗೆ. ಅದು ಇಪ್ಪತ್ತ ಆರು ದಿನ ಆಗಿದೆ, ಇದು ಹದಿನೆಂಟು ದಿನ ಆಗಿದೆ. ಹದಿನೆಂಟು ದಿನದ್ದು ಅಪ್ಡೇಟ್ ನೋಡಿ. ಫಸ್ಟ್ ಕ್ಲಾಸಾಗಿ ಆಲ್ರೆಡಿ ಎಲೆ ಫಸ್ಟ್ ಕ್ಲಾಸಾಗಿ ಬಂದಿದೆ, ಓಪನ್ ಆಗಿದೆ, ಫುಲ್ಲು ಲೈನು ಕಾಣ್ತಾ ಇದೆ ನಿಮಗೆ. ವಿಡಿಯೋಲಿ ಕಾಣಲ್ಲ, ಎಲ್ಲ ಒಂದಡಿ ಬಂದಿದೆ ನೋಡಿ. ನಿಮಗೆ ಮಿನಿಮಮ್ ಅರ್ಧ ಅಡಿ ಮೇಲೆ ಬಂದು ಎಲೆ ಬರಬೇಕು ವೀಕ್ಷಕರೇ, ಅವಾಗೇ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಕ್ವಾಲಿಟಿ. ಎಲೆ ಶೈನಿಂಗ್ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ. ಸೊ ನಾವು ಇದನ್ನು ನಾಟಿ ಮಾಡಿದ್ದು ಅಕ್ಟೋಬರ್ ಎಂಟನೇ ತಾರೀಕು ಇದನ್ನು ನಾಟಿ ಮಾಡಿದ್ದು. ನೋಡಿ ಇದೆಷ್ಟು ಚೆನ್ನಾಗಿದೆ ಬುಡ ನೋಡಿ. ಇವತ್ತು ಅಕ್ಟೋಬರ್ ಇಪ್ಪತ್ತಾರು, ಲೈಟು ಕಾಣ್ತಾ ಇದೆಯಲ್ವ ಗೊತ್ತಿಲ್ಲ, ಸಂಡೇ ಅಕ್ಟೋಬರ್ ಇಪ್ಪತ್ತಾರು. ಸೊ ವೀಕ್ಷಕರೇ ನೋಡ್ತಾ ಇದ್ದೀರಾ ನೋಡಿ, ಬುಡ ನೋಡಿ ಎಷ್ಟು ದಪ್ಪ ಇದೆ. ಹಾಂ, ಎಷ್ಟು ದಪ್ಪ ಇದೆ ನೋಡಿ ಬುಡ, ಫಸ್ಟ್ ಕ್ಲಾಸ್ ಆಗಿದೆ. ಅರ್ಧ ಅಡಿಗಿಂತ ಜಾಸ್ತಿ ಇದೆ. ಫಸ್ಟ್ ಎಲೆ, ಮೊದಲನೇ ಎಲೆ ನಿಮಗೆ ಅರ್ಧ ಅಡಿಗಿಂತ ಜಾಸ್ತಿ ಬಂದರೆ ಫಸ್ಟ್ ಕ್ಲಾಸ್. ಅಂತರ ಬೆಳೆಯಾಗಿ ನಾವು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀರಿ. ಸೊ ಏನು ನಾವು ಮೇಯ್ನ್ ಕ್ರಾಪ್ ನಮ್ಮದು ಬಾಳೆ. ಮಧ್ಯದಲ್ಲಿ ಜೂಜಾಡ್ದಂಗೆ ಬಂದರೆ ಬಂತು, ಹೋದರೆ ಹೋಯ್ತು, ಏನು ಗ್ಯಾರಂಟಿ ಇಲ್ಲ. ಅದ್ರ ಪಾಡಿಗೆ ಅದು ಬೆಳೀಲಿ. ಇದಕ್ಕೆ ನಿಮಗೆ ತಿಂಗ್ಳಿಗೆ ಒಂದು ಡೋಸು ಬುಡಕ್ಕೆ ಹಾಕೋದು, ಒಂದು ಡೋಸ್ ಸ್ಪ್ರೇ ಮಾಡೋದು. ಇವಾಗ ಇದು ಇಪ್ಪತ್ತ ಇಪ್ಪತ್ತಾರು ದಿನ ಏಲಕ್ಕಿ, ಇದು ಹದಿನೆಂಟು ದಿನ ಆಗಿದೆ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ.
ಇದು ನಾಟಿ ಮಾಡಿ ಬರೀ ಒಂದು ವಾರ ಆಗಿದೆ ಮೆಣಸಿನ್ಕಾಯಿ. ಸೊ ಅಂತರ ಬೆಳೆ ಮಾಡೋರು ಹತ್ತು ದಿನಕ್ಕೆ ಒಂದು ಡೋಸ್ ಕೊಡಬೇಕು. ಇದಕ್ಕೆ ಮಾತ್ರ ನೀವು ನೋಡಿ ಸರ್, ಇದೆಷ್ಟು ಚೆನ್ನಾಗಿದೆ, ಸೂಪರ್, ಎಷ್ಟು ಹೈಟ್ ಬಂದಿದೆ ನೋಡಿ. ಇದ್ರ ಮೇಲ್ಗಡೆ ಎಲೆ ಬರಬೇಕು. ಸೊ ಇದು ನಿಮಗೆ ಒಂದೊಂದು ಒಂದು ಲೈನ್ ಫುಲ್ ತೋರಿಸ್ಬಿಡ್ತೀನಿ. ಏಲಕ್ಕಿ ಕಾಣ್ತಾ ಇದೆಯಾ ಪಕ್ಕದಲ್ಲಿ? ಏನು ಮಾಡಬೇಕಾಗಿಲ್ಲ, ವಾಟರ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟು. ನಮಗೆ ಮಳೆ ಬಂದಿರೋದ್ರಿಂದ ನೋಡ್ಬೋದು, ನಿಮಗೆ ಮೇಲ್ಗಡೆ ಫುಲ್ಲು ಡ್ರೈ ಇದೆ, ಒಳಗಡೆ ನಿಮಗೆ ತೇವಾಂಶ ಇರುತ್ತೆ. ಇಷ್ಟಿದ್ರೆ ಸಾಕು, ನೀರು ಬಿಡಬೇಡಿ. ಜಾಸ್ತಿ ಕೊಚ್ಚೆ ಆದರೆ ರೋಗ ಜಾಸ್ತಿ, ಬೇರಲ್ಲಿ ಕೊಳೆ ರೋಗ ಬರುತ್ತೆ. ಸೊ ನೀರು ನೋಡ್ಕೊಂಡು ಬಿಡಿ. ಅಂತರ ಬೆಳೆ ಇದಿದ್ರೂ ಇಲ್ಲಿ ಒಳಗಡೆ ತೇವಾಂಶ ಇದೆ. ಸೊ ಹಾಗಾಗಿ ನೋಡ್ಕೊಂಡು ನೋಡ್ಕೊಂಡು ಬಿಡಿ, ಜಾಸ್ತಿ ನೀರು ಬಿಡಬೇಡಿ. ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಅರ್ಧ ಗಂಟೆ ಬಿಟ್ಟರೆ ಸಾಕು, ಬಿಡೋ ಹಾಗಿದ್ರೆ. ಸೊ ಒಂದು ತಿಂಗಳು ತನಕ ನೀವು ವೆಯ್ಟ್ ಮಾಡಿ. ತಬ್ಗುಳಿ ಇದ್ದರೆ ಯಾವುದು ಚೆನ್ನಾಗಿ ಬಂದಿಲ್ಲ ಬೇಕಾದ್ರೆ ಅದನ್ನು ರೀಪ್ಲೇಸ್ ಮಾಡ್ಕೊಬೋದು. ಎಲ್ಲ ಬರ್ತಾಯಿದೆ. ನೈಂಟಿ ಪರ್ಸೆಂಟ್ ನಮ್ಮದು ಆಲ್ರೆಡಿ ಮೇಲೆ ಬಂದ್ಬಿಟ್ಟಿದೆ. ಇನ್ನು ಚಿಕ್ಕದಿದೆ ಇದು. ಏಯ್ಟಿ ಪರ್ಸೆಂಟ್ ಇದೇ ಥರ ಇದೆ. ಎಲ್ಲ ಆಲ್ರೆಡಿ ಫಸ್ಟ್ ಕ್ಲಾಸಾಗಿ ಒಂದು ಅಡಿ ಬಂದಿದೆ ನೋಡಿ. ಸೊ ಚೆನ್ನಾಗಿರೋ ಅಂಥ ದಪ್ಪ ಕಂದು ಹಾಕಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರುತ್ತೆ. ಸೊ ನೇಂದ್ರ ಬೆಳೆಯೋರು ಮಾಡಬೇಕಾಗಿರೋದಿಷ್ಟೇ, ನೀರು ಜಾಸ್ತಿ ಬಿಡಬೇಡಿ, ದಿನಕ್ಕೆ ಅರ್ಧ ಗಂಟೆ. ಮಳೆ ಇಲ್ಲ ಅಂದರೆ, ಮಳೆ ಬಂದಿದ್ದರೆ ನಿಮಗೆ ಒಂದು ವಾರ ಆಗ್ಬೋದು, ಐದು ದಿನ ಆಗ್ಬೋದು. ನೋಡಿಕೊಂಡು ಮೇಲ್ಗಡೆ ಡ್ರೈ ಇದ್ದರೂ ಪರವಾಗಿಲ್ಲ, ಒಳಗಡೆ ಕೆರೆದ್ರೆ ನಿಮಗೆ ತೇವಾಂಶ ಇದ್ದರೆ ನೀರು ಬಿಡಬೇಡಿ, ಅಷ್ಟೇ ಫಾರ್ಮುಲಾ. ನೋಡಿ, ಇದು ಏಲಕ್ಕಿ ಇಪ್ಪತ್ತಾರು ದಿನ ನೋಡ್ಬೋದು. ನಿಮಗೆ ಫುಲ್ ಒಂದು ಲೈನ್ ತೋರಿಸ್ತೀನಿ. ಫಸ್ಟ್ ಕ್ಲಾಸಾಗಿ ಬಂದಿದೆ ಏಲಕ್ಕಿ, ಅದ್ರ ಪಾಡಿಗೆ ಅದಿರಲಿ. ಸೊ ನೇಂದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಸೊ ವೀಕ್ಷಕರೇ, ಕಳೆ ತುಂಬ ಇಂಪಾರ್ಟೆಂಟು. ಇವತ್ತು ಹದಿನೆಂಟು ದಿನ ನೋಡಿ, ಎಲ್ಲ ಮಳೆ ಜಾಸ್ತಿ ಇರೋದ್ರಿಂದ ಕಳೆ ಬಂದಿದೆ. ಇದು ಲೇಬರ್ ಕೈಯಲ್ಲಿ ತೆಗ್ಸಿರೋದು. ಟೈಮ್ ಇತ್ತು ಅಂತ ಆಳುಗಳು ಬಂದಿದ್ದರು ಬೇರೆ ಕೆಲಸ ಮಾಡೋಕ್ಕೆ, ಟೈಮ್ ಇತ್ತು ಅಂತ ಒಂದು ನಾಲ್ಕು ಲೈನ್ ತೆಗೆದ್ರು. ಕಾನ್ಸೆಪ್ಟ್ ಇಷ್ಟೇ, ನೀವೇನೇ ಹಾಕಿದ್ರು ಬಾಳೆ ಬಾಳೆ ಎಲ್ಲ ಏನೇ ಏನೇ ಬೆಳೆ ಮಾಡ್ತಾಯಿದ್ರು ಅದಕ್ಕಿಂತ ಎತ್ತರವಾಗಿ ಬೇರೆ ಯಾವುದೂ ಬೆಳಿಬಾರ್ದು, ಆವಾಗ ಅದು ಕುಂಠಿತ ಆಗ್ಬಿಡುತ್ತೆ. ಸೊ ಹದಿನೆಂಟು ದಿನ ಬಾಳೆ ನಾಟಿ ಮಾಡಾದಮೇಲೆ ಎಷ್ಟೊಂದು ಜನ ಉರುಳಿ ಹಾಕ್ತಾರೆ. ಏನಾದ್ರು ಉರುಳಿ ಹಬ್ಕೊಂಬಿಟ್ರೆ ನಿಮ್ಮ ಬಾಳೆ ಕುಂಠಿತ ಆಗುತ್ತೆ, ಫೇಲ್ಯೂರ್ ಆಗುತ್ತೆ. ದಯವಿಟ್ಟು ಏನೂ ಹಾಕೋ ಹಾಗಿಲ್ಲ. ಅಕಸ್ಮಾತ್ ಹಾಕಿದರೆ ಇಮಿಡಿಯೇಟ್ ರೋಟೋವೇಟ್ರ್ ಓಡಿಸ್ಬಿಡಿ. ಜಾಸ್ತಿ ಬೆಳೆದ್ರೆ ಬಾಳೆನ ಮುಚ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಬಾಳೆ ಕುಂಠಿತ ಆಗುತ್ತೆ. ಸೊ ಹದಿನೆಂಟು ದಿನ ಇವಾಗಿಂದನೇ ಮಳೆ ನೋಡಿಕೊಂಡು ತಿರ್ಗಾ ಈ ಕಳೆ ಜಾಸ್ತಿ ಆಗೋ ತನಕ ಕಾಯಬೇಡಿ. ಇದೇ ಮ್ಯಾಕ್ಸಿಮಮ್ ನೋಡಿ, ಇದೆಲ್ಲ ಆಲ್ರೆಡಿ ಆರು ಇಂಚ್ ಬಂದಿದೆ. ಮೂರು ಇಂಚು ಎರಡು ಇಂಚ್ ಇರೋವಾಗೇ ಒಂದು ರೌಂಡ್ ಓಡಿಸ್ಬಿಡಿ ವೀಕ್ಷಕರೇ. ಆಮೇಲೆ ಮಳೇಲಿ ಕಚ್ಕೊಂಡ್ರೆ ನಮ್ಮ ಟ್ಯಾಕ್ಟ್ರ್ ಒಳಗಡೆ ಬರೋಲ್ಲ, ಟಿಲ್ಲರ್ ಒಳಗಡೆ ಬರೋಲ್ಲ, ಮಿನಿ ಟ್ಯಾಕ್ಟರು. ಸೊ ನಿಮಗೆ ತೊಂದರೆ ಆಗೋದು. ಸೊ ಹಾಗಾಗಿ ದಯವಿಟ್ಟು ಹದಿನೈದು ದಿನ ಆದಮೇಲೆ ನೀವು ಹದಿನೈದು ದಿನ ಇಪ್ಪತ್ತು ದಿನ ನೋಡಿಕೊಂಡು ವಾತಾವರಣ, ಭೂಮಿ ಕರೆಕ್ಟಾಗಿ ಟ್ಯಾಕ್ಟ್ರಲ್ಲಿ ಟಿಲ್ಲರಲ್ಲಿ ಹದ ಇದ್ದರೆ ಇಮ್ಮಿಡಿಯೇಟು ರೋಟೋವೇಟ್ರ್ ಮಾಡಿಸ್ಲೇಬೇಕು. ಇಲ್ಲ ಒಂದು ಫಾರ್ಮುಲಾ ಇಟ್ಕೊಂಬಿಡಿ, ಕಳೆ ಎಷ್ಟಾದ್ರು ಬಂದಿರಲಿ ಇಪ್ಪತ್ತು ದಿನಕ್ಕೆ ಒಂದು ಸತಿ ರೋಟೋವೇಟ್ರ್, ಬರೀ ಮೂರು ತಿಂಗಳು ಮಾತ್ರ. ಸೊ ಮೂರು ತಿಂಗಳಿಗೆ ನೀವು ಮೂರು ಸತಿ ಇಲ್ಲ ನಾಲ್ಕು ಸತಿ ಟಿಲ್ಲರು ರೋಟೋವೇಟ್ರು ಹೊಡಿಬೇಕು, ಹಂಡ್ರೆಡ್ ಪರ್ಸೆಂಟ್ ಹೊಡಿಬೇಕು. ಇನ್ಯಾವುದಕ್ಕೂ ಎದುರು ಆಗಿಲ್ಲ. ನನ್ನ ಆ್ಯಪ್ ಫಾಲೋ ಮಾಡೋರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್. ಒಂದು ಎಕರೆ ಮಾಡಿದ್ದು ಇವತ್ತು ಮೂವತ್ತು ಎಕರೆ ಮಾಡ್ತಾಯಿದ್ದೀರಿ. ಇದು ಹನ್ನೊಂದು ಎಕರೆ ಪ್ಲಾಟು, ಈ ಸತಿ ನಲ್ವತ್ತು ಎಕರೆಗೆ ಹೋಗುತ್ತೆ. ಬಾಳೆ ಮಾಡಬೇಕಾ, ಪಪ್ಪಾಯ ಮಾಡಬೇಕಾ, ಕಬ್ಬು ಮಾಡಬೇಕಾ ಇನ್ನೂ ಡಿಸೈಡ್ ಮಾಡಿಲ್ಲ. ಎಲ್ಲದರದ್ದು ಅಪ್ಡೇಟ್ ಬರುತ್ತೆ ನಿಮಗೆ. ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. Bye bye.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.